ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ.
ಬೇರೆ ಡಬ್ಬ ನಿಮ್ಗೆ ಬೇಕಾ? ಉಪ್ಪಡ್ ಪಚ್ಚಿ ಬೇಕಾ ನಿಮ್ಗೆ? ನಾನು ಡಬ್ಬಲ್ಲಿ ಮಾಡಿ ಇಡ್ತೀನಿ, ನೀವು ಕೂಡ ಬನ್ನಿ, ತಕೊಂಡು ಹೋಗಿ. ನಾನು ಆ, ನೀವು ನನ್ಗೆ ನನ್ನ ಆ, ಮನೆಯಲ್ಲಿ ಬರ್ಲಿ ಬರ್ಲಿ, ನಾನು ನಿಮ್ಗೆ ಕೊಡ್ತೀನಿ. ಆ ಮನೆ ಅಡ್ರೆಸ್ ಹೇಳಲಿಕ್ಕೆ.
ವೀಕ್ಷಕರೇ, ಅಸಪಾ ಟೈಮ್ಸಿಗೆ ಸ್ವಾಗತ. ಕರ್ನಾಟಕದಲ್ಲಿ ಒಂದು ಕಡೆ ದಸರಾ ಉತ್ಸವ ಆದರೆ ಇನ್ನೊಂದು ಕಡೆ ಟೆಲಿವಿಷನ್ ಟಿಆರ್ಪಿ ದೈತ್ಯ ಬಿಗ್ ಬಾಸ್ ಉತ್ಸವ ಆರಂಭವಾಗಿದೆ. ಏನು ಈ ಮೊದಲು ಗಾಸಿಪ್ಗಳು ಇದ್ದವು, ಅಂತವರು ಬರ್ತಾರೆ ಇಂಥವರು ಬರ್ತಾರೆ ಅಂತಿದ್ದರು, ಅವರು ಯಾರು ಕೂಡ ಈ ಸಲನೂ ಬಂದಿಲ್ಲ. ಪ್ರತಿ ವರ್ಷ ಬಿಗ್ ಬಾಸ್ ಬಂದರೆ ಕಾಮನ್ ಆಗಿ ಕೇಳಿ ಬರುವ ಹೆಸರು ಖ್ಯಾತ ಯೂಟ್ಯೂಬರ್ ಡಾಕ್ಟರ್ ಬ್ರೋ ಅವರದ್ದು. ಈ ಸಲನೂ ಅಂತೂ ಪಕ್ಕಾ ಕನ್ಫರ್ಮ್ ಅನ್ನುವ ರೀತಿಯಲ್ಲಿತ್ತು, ಆದರೆ ಅದು ಕೂಡ ಟುಸ್ ಆಯ್ತು. ಯಲ್ಲಮ್ಮ, ಗಿಲ್ಲಿ ನಟ, ಚಂದ್ರಪ್ಪ ಸೇರಿದಂತೆ ಕೆಲವು ಹಳ್ಳಿ ಸೊಗಡಿನ ಪ್ರತಿಭೆಗಳು ಈ ಸಲದ ಬಿಗ್ ಬಾಸ್ಗೆ ಟಿಆರ್ಪಿ ತಂದು ಕೊಡುವುದು ಪಕ್ಕ. ಆದರೆ ನಿನ್ನೆಯವರೆಗೂ ಯಾರದೇ ಲಿಸ್ಟ್ ಅಲ್ಲಿ ಇಲ್ಲದ ಹುಡುಗಿಯೊಬ್ಬಳು ತನ್ನದೇ ಆದ ವಿಶೇಷ ಭಾಷಾ ಮ್ಯಾನರಿಸಂನಿಂದ ಸೋಷಿಯಲ್ ಮೀಡಿಯಾದಲ್ಲಿ ರಂಜಿಸುತ್ತಾ ಟ್ರೋಲ್ ಆಗುತ್ತಿದ್ದರೂ ತಲೆ ಕೆಡಿಸಿಕೊಳ್ಳದೆ ತುಳು ಮಿಶ್ರಿತ ಕನ್ನಡವನ್ನು ಮಾತನಾಡುತ್ತಾ ಬಿಗ್ ಬಾಸ್ ಮನೆಯವರೆಗೂ ಬಂದು ಬಿಟ್ರು ಮಾರೆ. ಇಷ್ಟರಲ್ಲಿಯೇ ಗೊತ್ತಾಗಿರ್ಬೇಕು ಅಲ್ವಾ, ಬಲೆ ಬಲೆ ಖ್ಯಾತಿಯ ರಕ್ಷಿತಾ ಶೆಟ್ಟಿ.
ಹಾಯ್ ಗೈಸ್, ಇಲ್ಲಿ ನೋಡಿ ನನ್ನ ಅಪ್ಪ ಎಂತ ತಂದಿದ್ದಾರೆ ಅಂತ. ದೊಡ್ಡ ರಸಗುಲ್ಲ ತಂದಿದ್ದಾರೆ, ರಸಗುಲ್ಲ. ಲ ಲ ಲ ಲ ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. Hi guys, good morning. ಎಷ್ಟು ಸಿಮ ಸಿಮ ಉಂಟಲ್ವಾ ಮ್ಯಾಂಗ್ಳೂರಲ್ಲಿ, ತುಂಬ ಇದೆ ಉಂಟು ಕೋಲ್ಡ್ ಕ್ಲೈಮೇಟ್. ಆ್ಯಕ್ಚುಲಿ ನಾನು ನನ್ನ ಅಜ್ಜಿ ಮನೆಯಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಹರಿಸಿನ ಹಣ್ಣು ಉಂಟಲ್ವಾ, ಆ, ತಿನ್ ತಿನ್ ಸಾಕಾಯ್ತು, ಗೊತ್ತಾಯ್ತಾ?
ಸ್ಟೇಜ್ ಮೇಲೆ ಕಿಚ್ಚನಿಗೆ ಮೀನ್ ಸಾರ್ ರೆಸಿಪಿ ಹೇಳಿಕೊಟ್ಟು ನಗುವಿನ ಊಟ ಬಡಿಸಿ ಎಂಟ್ರಿ ಕೊಟ್ಟಿರುವ ಈ ಕರಾವಳಿ ಬೆಡಗಿ ಸೆಲೆಬ್ರಿಟಿ ಪಟ್ಟ ತಲೆ ಮೇಲೆ ಹೊತ್ತುಕೊಂಡಿರುವ ಜನರಿಂದ ಬಿಗ್ ಬಾಸ್ ಮನೆಯೊಳಗೆ ಟಾರ್ಗೆಟ್ ಆಗುವ ಎಲ್ಲಾ ಲಕ್ಷಣಗಳು ಇವತ್ತಿನ ಪ್ರೊಮೋ ವಿಡಿಯೋದಲ್ಲಿ ಕಾಣಿಸುತ್ತಿದೆ.
ನಾ ಬಂದಿರೋ ಉದ್ದೇಶ ಸ್ವಾಗತ ಮಾಡೋದಕ್ಕಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ. ಚರ್ಚಿಸಿ ಒಬ್ಬರಿಗೆ ಮುಖ್ಯ ದ್ವಾರ ತೋರಿಸಿ.
ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ಒಬ್ಬರಿಗೆ ಗುಡ್ ಬೈ.
ಈ ಸಲದ ಬಿಗ್ ಬಾಸ್ ಸದಸ್ಯರು ಮನೆಗೆ ಬಂದ ಒಂದೇ ದಿನದಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭ ಮಾಡಿದೆ. ಮನೆಯ ಸದಸ್ಯರಿಂದ ನೀವು ಯಾಕೆ ಈ ಮನೆಯ ಇರಬೇಕು ಅನ್ನುವ ಸ್ಪಷ್ಟೀಕರಣ ಕೇಳುತ್ತಿದ್ದಾಗ ಕೆಲವೊಂದು ಮಂದಿ ರಕ್ಷಿತಾ ಭಾಷೆಯ ಬಗ್ಗೆ, ಆಕೆ ಫೇಮಸ್ ಆದ ರೀತಿಯ ಬಗ್ಗೆ ಕೇವಲವಾಗಿ ಮಾತನಾಡಿರುವುದು ಕಂಡುಬಂದಿದೆ. ಇದು ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಯ ದಿನಗಳು ಹೇಗಿರುತ್ತದೆ ಅನ್ನೋದನ್ನು ವೀಕ್ಷಕರಿಗೆ ತೋರಿಸಿಕೊಟ್ಟಿದೆ. ಸೀಸನ್ ಹತ್ತರಲ್ಲಿ ಡ್ರೋನ್ ಪ್ರತಾಪ್, ಸೀಸನ್ ಹನ್ನೊಂದರಲ್ಲಿ ಹನುಮಂತು, ಈಗ ರಕ್ಷಿತಾ. ಆರಂಭದಲ್ಲಿ ಅವಮಾನಗೊಂಡವರು ಕೊನೆಯಲ್ಲಿ ಸನ್ಮಾನ ಪಡೆದುಕೊಂಡು ಹೊರಹೋಗಿದ್ದಾರೆ. ಈ ಸಲ ಏನಾಗುತ್ತದೆ ಎಂದು ಕಾದು ನೋಡಬೇಕಿದೆ. ಇನ್ನು ರಕ್ಷಿತಾ ಶೆಟ್ಟಿ ಮೂಲತಃ ಮಂಗಳೂರಿನವರು. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ದೂರದ ಬಾಂಬೆಯಾಗಿದ್ದರಿಂದ ಮಂಗಳೂರಿನ ಮಾತೃಭಾಷೆ ತುಳು ಸರಾಗವಾಗಿ ಮಾತನಾಡುತ್ತಾರೆ. ಆದರೆ ತಾನೊಬ್ಬಳು ಕನ್ನಡಿಗ, ಕನ್ನಡ ಕಲಿಯಬೇಕು ಎಂದು ಅರ್ಧಂಬರ್ಧ ಕನ್ನಡ ಮಾತನಾಡುತ್ತಾ ಕುಕಿಂಗ್ ವಿಡಿಯೋ ಮಾಡುತ್ತಿದ್ದರು. ಕಳೆದ ಸಲ ಬೆಂಗಳೂರಿಗೆ ಬಂದಾಗ ಆಟೋ ಡ್ರೈವರ್ ಜೊತೆ ಆಡಿದ ಮಾತು ಸ್ವಲ್ಪ ಮಟ್ಟಿಗೆ ವಿವಾದ ಆಗಿತ್ತಾದರೂ ಮತ್ತೆ ರಕ್ಷಿತಾ ಕ್ಲಾರಿಟಿ ಕೊಟ್ಟು ತಣ್ಣಗೆ ಮಾಡಿದರು.
ಕರ್ನಾಟಕದಲ್ಲಿ ಇದ್ದಾರೆ ನೀವು, ತುಳುವರಲ್ವಾ ನಿಮ್ಗೆ?
ಮ್ಯಾಂಗ್ಳೂರಲ್ಲಿ, ನನ್ನ ಉಡುಪಿಯಲ್ಲಿ ಯಾರು ಜಾಸ್ತಿ ಕನ್ನಡ ಮಾತಾಡಲ್ಲ, ಎಲ್ಲರೂ ತುಳುವೇ ಮಾತಾಡುದು, ಗೊತ್ತಾಯ್ತಾ? <laughs> ಅಷ್ಟು ನಾನು ಕನ್ನಡಗೆ ತುಳುಗೆ ಇದೆ ಕೊಡ್ತೀನಿ ಅಲ್ವಾ, ಹಾಗೆ ಅಷ್ಟೇನೆ ಕನ್ನಡಕ್ಕೆ ಕೂಡ ಕೊಡ್ತೀನಿ.
ಇತ್ತೀಚೆಗಷ್ಟೇ ಬಾಂಬೆಯಲ್ಲಿ ತೊಂಬತ್ತು ಲಕ್ಷದ ಮೊತ್ತದ ಫ್ಲಾಟ್ ಒಂದನ್ನು ತನ್ನ ಯೂಟ್ಯೂಬ್ ದುಡಿಮೆಯಿಂದ ಖರೀದಿಸಿ ಕಾಲೆಳೆಯುವವರು ಬಾಯಿಗೆ ಬೆರಳಿಡುವಂತೆ ಮಾಡಿದ್ದರು. ಅವರ ಮಾತುಗಳು ಕರ್ನಾಟಕದ ಜನರನ್ನು ರಂಜಿಸುವುದಂತೂ ಪಕ್ಕ.
ಇಲ್ಲಿ ತನಕ ನಾನು ರೀಚ್ ಆಗಿದ್ದೀನಿ ಆ, ದ- ದೇವರ ಆಶೀರ್ವಾದಡು ಬೊಕ ನಿಮ್ಮ ಆಶೀರ್ವಾದಡು. ಓಕೆ, ಬೊಕ ದಾದೆ ಗೊತ್ತುಂಡೆ, ಆಕ್ಚುಲಿ ಒಂಜಿ ವಿಷಯ ಉಂಡು. ದಾದ ಪನ್ನಗ ಯಾನತೆ ಪಂಡ ಇಂಚ ಮುಂಬೈಡ್ ಕಿಂಜ ಇಲ್ಲು ಪರ್ಚೇಸ್ ಮಲ್ದೆ, ಓಕೆ.
ಮೊದಲನೇ ದಿನದ ಎಲಿಮಿನೇಷನ್ ಝೋನ್ ಅಲ್ಲಿ ಸ್ಪಂದನಾ ಸೋಮಣ್ಣ, ಮಲ್ಲು ನಿಪನಾಳ್ ಜೊತೆ ರಕ್ಷಿತಾ ಶೆಟ್ಟಿಯು ಸೇರಿದರು. ಆದರೆ ಅವರು ಸೇಫ್ ಆಗಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಬಹುಶಃ ಆರಂಭದಲ್ಲಿಯೇ ಮನೆಯ ಉಳಿದ ಸದಸ್ಯರು ತನ್ನನ್ನು ಹೇಗೆ ನೋಡುತ್ತಿದ್ದಾರೆ ಅನ್ನೋದು ರಕ್ಷಿತಾಗೆ ಈ ಮೂಲಕ ಅರ್ಥವಾಗಿದ್ದರೆ ಅಸಲಿ ಆಟ ಆಡಲು ಸುಲಭವಾಗಬಹುದು. ಕಾದು ನೋಡಬೇಕು ರಕ್ಷಿತಾ ಮೀನ್ ಸಾರ್ ಯಾರ ಯಾರ ಗಂಟಲಲ್ಲಿ ಮುಳ್ಳು ಸಿಕ್ಕಿಸಲಿದೆ ಮತ್ತು ಯಾರಿಗೆ ರುಚಿಸಲಿದೆ ಎಂದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ನೋಡುತ್ತೀರಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
ಹ್ಮ್.
ಎಡ್ಡೆ ಉಂಡು.
ಹ್ಮ್.